Hi friends, welcome back to Rangu channel.
So ಇವತ್ತು ನಾನು ಮೀಶೋ ಪ್ರಾಡಕ್ಟ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಫುಲ್ಲು ಮೀಶೋ ಪ್ರಾಡಕ್ಟೇ ಇಷ್ಟನ್ನು. ಸೊ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಕರೆಕ್ಟಾಗಿ ನೋಡಿ, ಇಷ್ಟು ಮೀಶೋ ಪ್ರಾಡಕ್ಟೇ. ಸೊ ಓಪನ್ ಮಾಡಿಲ್ಲ, ಒಂದೊಂದೇ ಓಪನ್ ಮಾಡಿಬಿಟ್ಟು ಏನೇನು ಬಂದಿದೆ, ಎಷ್ಟೆಷ್ಟು ಪ್ರೈಸು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಇದನ್ನು ಸೈಡ್ಗೆ ಇಟ್ಬಿಟ್ಟು ಫಸ್ಟು ಇದನ್ನು ಓಪನ್ ಮಾಡ್ತೀನಿ. ಇದು ಸೋಪ್, ಅಂದರೆ ನಾವು ಎಲ್ಲರೂ ಜರ್ನಿ ಮಾಡಬೇಕಂದ್ರೆ ತೊಗೊಂಡೋಗೋಕ್ಕೆ ಇದು ಸೋಪ್ ಕೇಸ್ ತರಿಸಿದ್ದೆ. ಸೊ ಅದು ಇದು ಓಪನ್ ಮಾಡಿ ತೋರಿಸ್ತೀನಿ. ನಾನು ಇನ್ನೂ ಓಪನ್ ಮಾಡಿಲ್ಲ ಇದು. ಸೊ ಪ್ರೈಸ್ ಎಲ್ಲ ನಿಮಗೆ ಎಷ್ಟು ಅಂತ ಹೇಳ್ತಾ ಹೋಗ್ತೀನಿ. ಸೊ ಈ ರೀತಿ ಪ್ಯಾಕೇಜಿಂಗ್ ಆಗಿದೆ. ಇದು ಕಾಂಬೋ 2 ಇತ್ತು ಆ್ಯಕ್ಚುಲಿ. ಕಾಂಬೋ 2 ಇತ್ತು, ಬಟ್ ಒಂದೇ ಬಂದಿದೆ. ಇದು ಆ್ಯಕ್ಚುಲಿ ಬೈ 1 ಗೆಟ್ 1 ಇತ್ತು, ಬಟ್ ಇಲ್ಲಿ ಒಂದೇ ಒಂದು ಕಳಿಸಿದ್ದಾರೆ. ಬಟ್ ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ಸೊ ನೋಡಿಬಿಟ್ಟು ಮತ್ತೆ ಇದು ಎಕ್ಸ್ಚೇಂಜ್ ಆಗಬೇಕು. ಬಟ್ ಚೆನ್ನಾಗಿದೆ ಕ್ವಾಲಿಟಿ. ಬಟ್ ಕಾಂಬೋ 2 ಇತ್ತು, ಬೈ 1 ಗೆಟ್ 1 ಇತ್ತು, 90 ರುಪೀಸ್ ಇತ್ತು ಆ್ಯಕ್ಚುಲಿ ನಾನು ಆರ್ಡ್ರ್ ಮಾಡಿದಾಗ. ಬೈ 1 ಗೆಟ್ 1 ಅಂತ ತೋರಿಸಿದ್ರು. ಸೊ ಕ್ವಾಲಿಟಿ ಚೆನ್ನಾಗಿದೆ. ಅಂದರೆ ಮೀಡಿಯಮ್ ಸೈಜು ಸೋಪ್ ಆಗೋದು, ದೊಡ್ಡ ಸೈಜು ಸೋಪ್ ಇದಕ್ಕಾಗಲ್ಲ, ಟ್ರಾವೆಲ್ಗೆ ಮಾತ್ರ ಇದು. ಟ್ರಾವೆಲ್ಗೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಅಷ್ಟೇ ಚೆನ್ನಾಗಿದೆ. ನೀವು ಈ ರೀತಿ ಕ್ಯಾರಿ ಮಾಡ್ಬೋದು, ಕವರು ಅದರಲ್ಲಿ ಇದರಲ್ಲಿ ಇಟ್ಕೊಂಡು ಹೋಗೋದ್ಕಿಂತ. ಸೊ ಇದು ನೀರು ಲೀಕ್ ಆಗಲ್ಲ ಅನಿಸುತ್ತೆ, ಯಾಕಂದರೆ ತುಂಬ ಟೈಟಾಗಿ ಕೂರುತ್ತೆ. ಇದು 90 ರುಪೀಸು. ನೋಡ್ತಾ ಇದ್ದೀನಿ ಎಕ್ಸ್ಚೇಂಜ್ ಮಾಡಲಾ, ಯಾಕಂದರೆ ಬೈ 1 ಗೆಟ್ 1 ಹಾಕಿದ್ರು, ಇಲ್ಲಿ ನೋಡಿದ್ರೆ ಒಂದೇ ಒಂದಿದೆ. ಸೊ ಅದಕ್ಕೆ ನೋಡ್ತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ. ಸೊ ಇದೊಂದು ಪ್ರಾಡಕ್ಟು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ತೊಗೊಬೋದು, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಈ ಪ್ರಾಡಕ್ಟ್ ಬಂದು 200 ರುಪೀಸ್ದು. ಇದು ಏನು ಅಂತ ನನಗೆ ಗೊತ್ತು, ಯಾಕಂದರೆ ಒಳಗಡೆ ಇದು ನಂದು ಮೇಕಪ್ ಸಾಮಾನುಗಳು, ಅಂದರೆ ಫೇಸ್ ವಾಶ್ ಇರ್ಬೋದು, ಲಿಪ್ಸ್ಟಿಕ್ ಇರ್ಬೋದು, ಅದನ್ನು ಟ್ರಾವೆಲ್ ಮಾಡುವಾಗ ಅದನ್ನು ತೊಗೊಂಡೋಗೋಕ್ಕೆ ಅಂದ್ಬಿಟ್ಟು ಆರ್ಡ್ರು ಮಾಡಿದ್ದೆ. ಪ್ಲಾಸ್ಟಿಕ್ ಇತ್ತು ಮತ್ತು ಬೇರೆ ಥರ ಬಾಕ್ಸ್ ಇಟ್ಕೊಂಡಿದ್ದೆ, ಅದು ಕಂಫರ್ಟ್ ಇರಲಿಲ್ಲ. ಸೊ ಅದಕ್ಕೆ ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಕ್ವಾಲಿಟಿ ಎಲ್ಲ. ಸೊ ಕಲರ್ ಸೇಮ್ ಇದೆ, ನಾನು ಇದೇ ಕಲರ್ನ ಚೂಸ್ ಮಾಡಿದ್ದೆ. ಕಲರ್ ಸೇಮ್ ಬಂದಿದೆ, ಬಟ್ ಅದೇ ಕ್ವಾಲಿಟಿ ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇರೋದು, ಕ್ವಾಲಿಟಿ ಹೇಗಿದೆ ಅಂತಲೂ ತೋರಿಸ್ತೀನಿ. ಇದು ಆ್ಯಕ್ಚುಲಿ 5 ಸೆಟ್, ಅಂದರೆ 5 ಸೆಟ್ ಬರುತ್ತೆ ಇದು. ಸೊ ಕ್ವಾಲಿಟಿ not bad, ಪರವಾಗಿಲ್ಲ. ಇಲ್ಲಿ ನೋಡಿ ಈ ರೀತಿ ಇದೆ ಕ್ವಾಲಿಟಿ.
ಇದು ಒಂದು ಬಾಕ್ಸು. ಇದರಲ್ಲಿ ನೀವು ಬ್ಯಾಂಗಲ್ಸ್ ಯಾರು ಇಟ್ಕೊಬೋದು, ಏನು ಬೇಕಾದ್ರೂ ಇಟ್ಕೊಬೋದು. ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ. 200 ರುಪೀಸ್ಗೆ okay, according to price okay ಅನಿಸುತ್ತೆ, but not bad. 200 rupees. ಸ್ಟಿಚ್ಚೆಲ್ಲ okay okay ಅನಿಸ್ತಾ ಇದೆ ನನಗೆ. ಬಟ್ ಹೇಳ್ಕೊಳ್ಳೋ ಅಂಥ ಪ್ರಾಡಕ್ಟ್ ಅಲ್ಲ, ಬಟ್ ಚೆನ್ನಾಗಿದೆ ಪ್ರಾಡಕ್ಟು. ಇದು ಬ್ಯಾಂಗಲ್ಸು, ಇದೆಲ್ಲ ಲಿಪ್ಸ್ಟಿಕ್ಕು, ಕಾಜಲ್ಲು, ಐಲೈನರು ಈ ರೀತಿ ಕ್ಯಾರಿ ಮಾಡೋಕ್ಕೆ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಈ ಥರ ಹಿಡ್ಕೊಳ್ಳೋಕೆ ಈ ರೀತಿ ಕೊಟ್ಟಿದ್ದಾರೆ. ಸೊ ಎಲ್ಲದಕ್ಕೂ ಇದೆ ಆ ಥರ, ಇದೊಂದಕ್ಕೆ ಅಲ್ಲ. ಜಿಪ್ ಕ್ವಾಲಿಟಿ ಕೂಡ ಓಕೆ ಅನಿಸ್ತಾ ಇದೆ ನೋಡಿ, ಚೆನ್ನಾಗಿದೆ. ಜಿಪ್ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ಬ್ಯಾಂಗಲ್ಸ್ಗೆ, ಬ್ಯಾಂಗಲ್ಸ್ ನೀವು ಏನಾದರೂ ಬ್ಯಾಂಗಲ್ಸೇ ಇಟ್ಕೊಬೇಕಂತೇನಿಲ್ಲ, ನೀವೇನು ಬೇಕಾದರೂ ಇಟ್ಕೊಬೋದು. So okay, quality okay okay, ಹೇಳ್ಕೊಳ್ಳೋಷ್ಟಿಲ್ಲ, but ಅಷ್ಟು ಇದಾಗೂ ಇಲ್ಲ, ಒಂದು ಮೀಡಿಯಮಲ್ಲಿದೆ. ಓಕೆ ಓಕೆ ಪ್ರಾಡಕ್ಟ್ ಇದು, ಬಟ್ ಯೂಸ್ ಆಗುತ್ತೆ, ಅಂದರೆ ನೀಟಾಗಿ ಯೂಸ್ ಮಾಡ್ಕೊಬೇಕಷ್ಟೆ. ಸೊ ಇದೊಂದು ಬಾಕ್ಸು ಎರಡು, ನೆಕ್ಸ್ಟ್ ಇದೊಂದು ಬಾಕ್ಸು ಮೂರನೇದಿದು. ಸೊ ಅದಕ್ಕಿಂತ ಇದು ಸ್ವಲ್ಪ ದೊಡ್ಡದಾಗಿದೆ. ಇಲ್ಲಿ ನೋಡಿ, ಇದು ಓಪನ್ ಆಗಿದೆ ನೋಡಿ ಇಲ್ಲಿ, ಅದಕ್ಕೆ ಹೇಳಿದ್ದು. ಅಂದರೆ ಓಪನ್ ಆಗಿಲ್ಲ, ಇದು ಕ್ಲೋಸ್ ಮಾಡಿದಾರಲ್ಲ, ಇದು ನೋಡಿ ರೊಟ್ಟಿದೆ ಒಳಗಡೆ, ನೀಟಾಗಿ ಗೊತ್ತಾಗ್ತಾ ಇದೆ. ಅದಕ್ಕೆ ಬಟ್ಟೆ ಹಾಕಿ ಕವರ್ ಮಾಡಿ ಸ್ಟಿಚ್ ಮಾಡಿದ್ದಾರೆ. ಇಲ್ಲಿ ಬಟ್ಟೆ ನೋಡಿ ಒಂದಷ್ಟು ಬಿಟ್ಟೋಗಿದೆ. ಸೊ ಇದನ್ನು ರಿಟರ್ನ್ ಹಾಕ್ಬೇಕಾ ಇಟ್ಕೊಬೇಕಾ ಅದನ್ನು ಚೆಕ್ ಮಾಡ್ತೀನಿ ನಾನು. ಫಿನಿಶಿಂಗ್ ಎಲ್ಲ ಅಷ್ಟು ನೀಟಾಗಿ ಫಿನಿಶಿಂಗ್ ಮಾಡಿಲ್ಲ ಆ್ಯಕ್ಚುಲಿ. ಇಲ್ಲಿ ನೋಡಿ, ನೀಟಾಗಿ ಫಿನಿಶಿಂಗ್ ಕೊಟ್ಟಿಲ್ಲ ಆ್ಯಕ್ಚುಲಿ. ಓಕೆ ಓಕೆ ಪ್ರಾಡಕ್ಟು ನೋಡಿ ತೊಗೊಳ್ಳಿ. ಇದು ಮೂರನೇ ಬಾಕ್ಸು. ಓಕೆ, ಇದಕ್ಕೆ ಈ ರೀತಿ ಹಿಡ್ಕೊಳ್ಳೋ ಹಾಗೆ ಕೊಟ್ಟಿಲ್ಲ ಅದು. ಸೊ ಅದೆರಡಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇದು ನಾಲ್ಕನೇ ಬಾಕ್ಸು, ಅದಕ್ಕಿಂತ ಸ್ವಲ್ಪ ದೊಡ್ಡದು. ಓಕೆ, ಇದಕ್ಕೆಲ್ಲ ಕ್ಲೋಸ್ ಆಗಿದೆ. ಇದು ಕೂಡ ಅಷ್ಟೇ, ಫಿನಿಶಿಂಗ್ ಸರಿ ಇಲ್ಲ, ಫಿನಿಶಿಂಗ್ ಇನ್ಕಂಪ್ಲೀಟ್ ಇದೆ. ಅದೇ ಓಕೆ ಪ್ರಾಡಕ್ಟ್ ಓವರಾಲ್ ಇದು ಓಕೆ ಪ್ರಾಡಕ್ಟು, ಏನು ಹೇಳ್ಕೊಳ್ಳೋ ಅಂಥ ಪ್ರಾಡಕ್ಟ್ ಅಲ್ಲ ಆ್ಯಕ್ಚುಲಿ. ಸೊ ಇದು ಲಾಸ್ಟ್ನೇದು, ಇದೊಂದು ಸ್ವಲ್ಪ ಅದಕ್ಕಿಂತ ದೊಡ್ಡದಾಗಿದೆ, ಈ ರೀತಿ ಇದೆ. ಎಲ್ಲದರಲ್ಲೂ ಅಷ್ಟೇ ಇನ್ಕಂಪ್ಲೀಟ್ ಇದೆ, ಫಿನಿಶಿಂಗು ಅಷ್ಟು ಕಂಪ್ಲೀಟಾಗಿಲ್ಲ, ನೀಟಾಗಿಲ್ಲ. ಬಟ್ ನೋಡಿ ತೊಗೊಳ್ಳಿ ಅಷ್ಟೇ. ಇದನ್ನು ನಾನು ರೆಕಮೆಂಡ್ ಮಾಡಲ್ಲ ನಿಮಗೆ ಇದನ್ನು. ಸೊ ಇಲ್ಲಿ ನೋಡಿ, ಈ ರೀತಿ ಮುಂದೆ ಇದಕ್ಕೆ ಕೊಟ್ಟಿದ್ದಾರೆ, ಇದು ಅಷ್ಟೇ ಮುಂದೆ ಕೊಟ್ಟಿದ್ದಾರೆ. ಸೊ ಈ ರೀತಿ ಮೂರನ್ನ ಮುಂದೆ ಕೊಟ್ಟಿದ್ದಾರೆ, ಇದನ್ನು ಮಾತ್ರ ಮೇಲ್ಗಡೆ ಕೊಟ್ಟಿದ್ದಾರೆ. ಟೋಟಲ್ 5 ಇದು, ಟೋಟಲ್ 5 ಪೀಸಸ್ ಬರುತ್ತೆ. ಬಟ್ ನಾನಂತೂ ರೆಕಮೆಂಡ್ ಮಾಡಲ್ಲ ಇದು 200 ರುಪೀಸು. ಇನ್ನೂ ಸ್ವಲ್ಪ ಚೆನ್ನಾಗಿರೋದು ತೊಗೋಬೋದು ಅಂತ ನನಗನ್ಸುತ್ತೆ. ಸೊ ನೀವು ನೋಡಿ ತೊಗೊಳ್ಳಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಕಿಚನ್ದು ಅಥವಾ ಬಾತ್ರೂಮ್ಗೆ ಸೆಲ್ಫ್ಗೆ ಸ್ಟೋರ್ ಮಾಡ್ಕೊಳ್ಳೋಕ್ಕೆ, ಅಂದರೆ ವಾಲ್ದು ಸ್ಟಿಕ್ ಮಾಡೋಕ್ಕೆ ಬರುತ್ತಲ್ಲ, ಐರನ್ದು ಇದು. ಸೊ ಅದನ್ನು ಆರ್ಡ್ರ್ ಮಾಡಿದ್ದೆ. ಇದು ಅಷ್ಟೇ 2 ಪೀಸು 211. ಸೊ ಓಪನ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ಸೊ ಈ ರೀತಿ ಕೊಟ್ಟಿದ್ದಾರೆ. ಕ್ವಾಲಿಟಿ ವೈಸ್ ಮಾತಾಡೋಷ್ಟಿಲ್ಲ, ಚೆನ್ನಾಗಿದೆ ಅನ್ನಿಸ್ತಾ ಇದೆ. ನೋಡಿ, ಇದು ಸ್ಟಿಕ್ ಮಾಡೋಕ್ಕೆ ಈ ರೀತಿ ವಾಲ್ಗೆ ಸ್ಟಿಕ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಇಲ್ಲಾಂದರೆ ನಾನು ಸ್ಟಿಕ್ ಮಾಡಲ್ಲ, ನಾನು ಮೊಳೆ ಹೊಡಿತೀನಿ ಅಂದ್ರೂ ಸ್ಕ್ರೂ ಕೊಟ್ಟಿದ್ದಾರೆ ಅದಕ್ಕೆ. ನೋಡಿ, ಈ ರೀತಿ ಸ್ಕ್ರೂ ಕೊಟ್ಟಿದ್ದಾರೆ, ಸ್ಕ್ರೂನು ಹಾಕ್ಕೊಬೋದು. ಇಲ್ಲ ನಾನು ಸ್ಟಿಕ್ ಮಾಡಲ್ಲ, ನಾನು ಬಾಡಿಗೆ ಮನೇಲಿದ್ದೀನಿ ಅಂದರೆ ಈ ರೀತಿ ಸ್ಟಿಕ್ ಮಾಡ್ಕೊಬೋದು. ನೋಡಿ, ಈ ರೀತಿ ಸ್ಟಿಕ್ ಮಾಡಿ ಇಟ್ಕೊಬೋದು. ಸೊ ಸ್ಟಿಕ್ಕರ್ ಹೀಗಿದೆ. ಇದು ಒಂದೊಂದನ್ನು ಸಪ್ರೇಟಾಗಿ ಪ್ಯಾಕ್ ಮಾಡಿದ್ದಾರೆ ಕವರಲ್ಲಿ. ಸೈಜ್ ವೈಸ್ ಚಿಕ್ಕದೆ, ಅಷ್ಟೊಂದೇನು ದೊಡ್ಡದಲ್ಲ. ಬಟ್ ನಿಮಗೆ ನೋಡುವಾಗ ಸಿಕ್ಕಾಪಟ್ಟೆ ದೊಡ್ಡದು ಅಂತ ಕಾಣಿಸುತ್ತೆ, ಬಟ್ ಸೈಜ್ ವೈಸು ಅಷ್ಟು ಏನು ದೊಡ್ಡದಲ್ಲ. ಯಾಕಂದರೆ ನಾನು ಇಟ್ಟು ನೋಡ್ತೀನಿ. ನೋಡಿ, ಇದು ಸೋಪೊಂದಿದು. ಇದನ್ನ ಇಟ್ಟಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟನ್ನು ನಾವು ಇಡ್ಬೋದು ಅಂತ, ಅಂದರೆ ಐಟಮ್ನ ಜೋಡಿಸ್ಕೊಬೋದು ಅಂತ. ಸೈಜ್ ವೈಸ್ ಏನು ಅಷ್ಟೊಂದು ದೊಡ್ಡದಲ್ಲ, ಬಟ್ ಓಕೆ, ಬಾತ್ರೂಮ್ಗೆ ಅಡುಗೆ ಮನೆಗೆ ಇಡ್ಬೋದು. ಬಟ್ ನಿಮ್ಗೆ ದೊಡ್ಡ ಸೈಜ್ ಬೇಕು ಅಂದರೆ ತೊಗೋಬೋದು. ಬಟ್ ಕ್ವಾಲಿಟಿ ವೈಸ್ ಏನು ಮಾತಾಡೋಷ್ಟಿಲ್ಲ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರದ್ದೇನು ಮಾತಾಡೋಷ್ಟಿಲ್ಲ, ಚೆನ್ನಾಗಿದೆ. 211ಗೆ 2 ಪೀಸಸ್ ಅಂದರೆ ಓಕೆ, ಕಣ್ಮುಚ್ಕೊಂಡು ತೊಗೊಬೋದು. ಕ್ವಾಲಿಟಿ ಮಾತಾಡೋಷ್ಟಿಲ್ಲ ಇದು. ಸೊ ಚೆನ್ನಾಗಿದೆ ನೋಡಿ. 2 ಪೀಸ್ ಕೂಡ ಸೇಮ್, ಸ್ವಲ್ಪ ಭಾರ ಇದೆ, ಅಂದರೆ ತೀರಾ ಲೈಟ್ ವೆಯ್ಟ್ ಏನಿಲ್ಲ, ಚೆನ್ನಾಗಿದೆ. 211 ಇದು. ಸೊ 2 ಪೀಸು ನೋಡಿ. ಇದು ಸ್ವಲ್ಪ ದೊಡ್ಡ ಕೊಟ್ಟಿದ್ದಾರೆ, ಇದೊಂದು ಸ್ವಲ್ಪ ಚಿಕ್ಕದು ಕೊಟ್ಟಿದ್ದಾರೆ. ಸೊ ಒಂದೊಂದು ಒಂದೊಂದು ಸೈಜ್ ಕೊಟ್ಟಿದ್ದಾರೆ, ಸೇಮ್ ಎರಡು ಒಂದು ಸೈಜ್ ಕೊಟ್ಟಿಲ್ಲ ಇದು. ಒಂದೊಂದು ಒಂದೊಂದು ಸೈಜ್ ಇದೆ. ಸೊ ಅದಕ್ಕೆ ಕಾಂಬೋ ಅನಿಸುತ್ತೆ. ಇದೊಂದು ಸ್ವಲ್ಪ ಕೆಳಗಡೆ ಇರೋದು ಸ್ವಲ್ಪ ದೊಡ್ಡದಿದೆ, ಇದೊಂದು ಸ್ವಲ್ಪ ಚಿಕ್ಕದಿದೆ. ಸೊ ಈ ರೀತಿ 211 ತೊಗೊಬೋದು, ನೋ ಪ್ರಾಬ್ಲಮ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಸೊ ಅದಕ್ಕೆ ಈ ರೀತಿ ಸ್ಟಿಕ್ಕರ್ಸು, ಅಥವಾ ನೀವು ಸ್ಟಿಕ್ ಮಾಡಲ್ಲ ಅಂದರೆ ಈ ರೀತಿ ಮೊಳೆ ಹೊಡೆದ್ರು, ಮೊಳೆ ಹೊಡಿತೀನಿ ಅಂದರೆ ಮೊಳೆ ಕೊಟ್ಟಿದ್ದಾರೆ, ಸ್ಕ್ರೂ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ತೊಗೊಬೋದು. ನೆಕ್ಸ್ಟ್ ಈ ಪ್ರಾಡಕ್ಟ್ ಬಂದು ನಾನು ಮೊದಲೇ ತೊಗೊಂಡಿದ್ದೆ. ಇದು 3 ಪೀಸ್ ಬರುತ್ತೆ ವಿತ್ ಲಿಡ್. ಇದು ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೇ ನನಗೆ ತುಂಬ ಇಷ್ಟ ಆಗಿ ಮತ್ತೆ ತರಿಸ್ಕೊಂಡಿದ್ದೀನಿ. ಸೊ ಕ್ವಾಲಿಟಿನ ನೋಡಿ ನಿಮ್ಮ ಮುಂದೆನೇ ಓಪನ್ ಮಾಡಿ ಚೆಕ್ ಮಾಡ್ತೀನಿ. ಸೊ ಇದು ಈ ರೀತಿ ಇದೆ. ಇದು ಬೈ 3 ಗೆಟ್ 1 ಇತ್ತು ಆಫರು. ಸೊ ನಾನು ತೊಗೊಂಡಾಗ ಜಸ್ಟ್ 3 ಇತ್ತು. ಅಂದರೆ ಗೆಟ್ 1 ಅಂದರೆ ನಿಮಗೆ ಚಿಕ್ಕದು ಸಿಗುತ್ತೆ ಗೆಟ್ 1. ನಾನು ತೊಗೊಂಡಾಗ ಬರೀ 3 ಇತ್ತು, ಅಂದರೆ 3 ಸ್ಟೋರೇಜ್ ಬಾಕ್ಸು. ಸೊ ಇದು ಲಿಡ್ಡು.
ಸೊ ಈ ರೀತಿ ಕಲರ್ಸ್ ಇದೆ, 3 ಕಲರ್ಸ್ ಇದೆ. ಒಂದು ಬ್ರೌನು, ಒಂದು ಬೀಚ್ ಕಲರ್ ಅಂದರೆ ಒಂದು ಸ್ವಲ್ಪ ಕ್ರೀಮ್ ಕಲರ್ ಬರುತ್ತೆ, ಇದೊಂದು ಸ್ವಲ್ಪ ಲೈಟ್ ಪಿಂಕ್ ಕಲರ್ ಬಂದಿದೆ. ಸೊ ಆ 3 ತೊಗೊಂಡ್ರೆ ಇದೊಂದು ಫ್ರೀ, ಈ ರೀತಿ ಒಂದು ಫ್ರೀ ಬರುತ್ತೆ. ಇದೇ ಅವ್ರು ಫ್ರೀ ಹೇಳಿರೋದು. ಸೊ ಇದು ಫ್ರೀ. ಸೊ ಒಂದೊಂದಕ್ಕೂ ಕವರ್ ಇಟ್ಟಿದ್ದಾರೆ. ಓಕೆ, ಕ್ವಾಲಿಟಿ ಸೇಮ್ ಇದೆ, ಕ್ವಾಲಿಟಿದೇನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಆವಾಗ ಹೇಗೆ ತರಿಸ್ಕೊಂಡಿದ್ದು ಅದೇ ಕ್ವಾಲಿಟಿ ಇದೆ, ಕ್ವಾಲಿಟಿದೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ. ಇದಕ್ಕೆ ಇದು ಲಿಡ್ಡು, ಇದು 205 ಆಯಿತು ನನಗೆ ಮೂರಿಂದ. ಸೊ ಓಕೆ, ಲಿಡ್ ಕೂಡ ನೀಟಾಗಿ ಕೂತ್ಕೊಳ್ಳುತ್ತೆ ಲಿಡ್ಡನ್ನು, ಚೆನ್ನಾಗಿದೆ. ನನಗೆ ಆ್ಯಕ್ಚುಲಿ ಈ ಕಲರ್ ತುಂಬ ಇಷ್ಟ, ಚಾಕ್ಲೇಟ್ ಕಲರ್, ಇದು ಬ್ರೌನ್ ಕಲರು ತುಂಬ ಇಷ್ಟ ಆಯಿತು ನನಗೆ. ಮೂರೂ ಇದೇ ಕಲರಲ್ಲಿ ಹುಡುಕ್ತೆ, ಬಟ್ ಈ ಕಲರ್ ಸಿಕ್ಕಲಿಲ್ಲ, ಅಂದರೆ ಆಪ್ಷನ್ಸೇ ಇರಲಿಲ್ಲ, ಅದಕ್ಕೋಸ್ಕರ ಸೊ ಮಲ್ಟಿ ಕಲರ್ಸೇ ತೊಗೊಂಡಿದ್ದೀನಿ. ಇದೊಂದು ಕಲರು. ಸೊ ಅದಾದಮೇಲೆ ಇದು ರೆಡ್ಡು ಅಲ್ಲ ಪಿಂಕು ಅಲ್ಲ, ಆ ರೀತಿ ಕಾಣಿಸ್ತಾ ಇದೆ. ಸೊ ಇದೊಂದು ಕಲರ್ ಇದೆ, ಇದಕ್ಕೆ ಇದು ಲಿಡ್ಡು. ಕ್ವಾಲಿಟಿ ವೈಸ್ ಏನು ಮಾತಾಡೋಷ್ಟಿಲ್ಲ, ಬಟ್ ಸೈಜು ಸೇಮ್, ನಾನು ತೊಗೊಂಡಾಗ ಏನು ಸೈಜ್ ಇತ್ತೋ ಅದೇ ಸೈಜು. ನಿಮಗೆ ತೋರಿಸ್ಬೇಕಂದ್ರೆ ಅದೇ ಈ ಸೋಪ್ ಕೇಸ್ ಇಟ್ಟೆ ತೋರಿಸ್ಬೇಕು ನೋಡಿ. ಈ ರೀತಿ ಜಾಗ ಸ್ಪೇಸ್ ಉಳ್ಕೊಳ್ಳುತ್ತೆ ಇನ್ನಷ್ಟು. ನೀವು ಜ್ಯುವೆಲರಿ ಜೋಡಿಸ್ಕೊಳ್ಳೋಕ್ಕೆ ಅಥವಾ ದೇವ್ರ ಮನೆ, ಅಡುಗೆ ಮನೆ, ಈ ರೀತಿ ಯಾವ ರೀತಿ ಬೇಕಾದ್ರೂ ಇಟ್ಕೊಬೋದು. ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಲಿಡ್ಡು ಓಕೆ, ಚೆನ್ನಾಗಿ ಕೂತ್ಕೊತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಲಾಸ್ಟ್ ಈ ಕಲರು ಕ್ರೀಮ್ ಕಲರ್, ಸ್ವಲ್ಪ ಲೈಟ್ ಕ್ರೀಮ್ ಕಲರ್ ಕೊಟ್ಟಿದ್ದಾರೆ. ಸೊ ಇದು ಲಿಡ್, ಸೊ ಚೆನ್ನಾಗಿದೆ ನೋಡಿ. ನೋಡಿ, ಇದು 3 ಕಲರು. ಸೊ ಅದಾದಮೇಲೆ ಇದು ಅದಕ್ಕೆ ಒಂದು ಫ್ರೀ. ನೋಡಿ, ಇದು 3 ಕಲರು, 3 ಕಲರ್ಗೆ ಇದೊಂದು ಫ್ರೀ. ಇದನ್ನು ನೀವು ಕ್ಲಿಪ್ಸು ನಿಮ್ಮದು ಮೇಕಪ್ ಇದರಲ್ಲಿ ಯೂಸ್ ಮಾಡ್ಕೊಬೋದು, ಇಲ್ಲ ಅಡುಗೆ ಮನೇಲಿ ಯೂಸ್ ಮಾಡ್ಕೊಬೋದು, ದೇವ್ರ ಮನೇಲಿ ಯೂಸ್ ಮಾಡ್ಕೊಬೋದು. ನಿಮಗೆ ಯಾವ ರೀತಿ ಯೂಸ್ ಆಗುತ್ತೋ, ಎಲ್ಲಿ ನಿಮಗೆ ಯಾವ ರೀತಿ ಯೂಸ್ ಆಗುತ್ತೋ ಆ ರೀತಿ ಯೂಸ್ ಮಾಡ್ಕೊಳ್ಳೋವಂಥದ್ದು. ಸೊ ಎಲ್ಲ ಪ್ರಾಡಕ್ಟ್ಗಳು ಚೆನ್ನಾಗಿದೆ. ನನಗೆ ಇವೆರಡಂತೂ ತುಂಬಾ ಇಷ್ಟ ಆಯಿತು. ಸೊ ಇದು ಮತ್ತು ಈ ಸೋಪ್ ಕೇಸು ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಬಟ್ ನನಗೆ ಅದು ಮೇಕಪ್ ಕಿಟ್ಟು ಅಷ್ಟು ಇಷ್ಟ ಆಗಲಿಲ್ಲ ಆ್ಯಕ್ಚುಲಿ. ನನಗೆ ಇದು ಮೇಕಪ್ ಕಿಟ್ ಹೋಲ್ಡರ್ ಅಷ್ಟು ಇಷ್ಟ. ಸೊ ನಾನು ಇದನ್ನು ಒಂದನ್ನು ರೆಕಮೆಂಡ್ ಮಾಡಲ್ಲ, ಇದು ನನಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ ಕ್ವಾಲಿಟಿ ವೈಸು. ಸೊ ಇದನ್ನು ಬಿಟ್ಟು ನಾನು ಸೊ ಈ ಮೂರು ಪ್ರಾಡಕ್ಟ್ನ ಕೂಡ ರೆಕಮೆಂಡ್ ಮಾಡ್ತೀನಿ, ಕಣ್ಮುಚ್ಕೊಂಡು ತೊಗೊಬೋದು, ತುಂಬಾ ಚೆನ್ನಾಗಿದೆ. ಸೋಪ್ ಕೇಸ್ ಆಗಿರ್ಬೋದು, ಇದು ಕಿಚನ್ದು ಅಥವಾ ಬಾತ್ರೂಮ್ದು ವಾಲ್ದು ಇದಾಗಿರ್ಬೋದು, ಅಥವಾ ಇದು ಸ್ಟೋರೇಜ್ದು ಇರ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಬೈ ಟೂ ಅಂತ ಕೊಟ್ಟಿದ್ರು, ಬಟ್ ಬೈ ಒನ್ ಯಾಕೋ ಅಂದರೆ ಒಂದೇ ಒಂದು ಯಾಕೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಬೈ ಒನ್ ಗೆಟ್ ಒನ್ ಅಂತ ಕೊಟ್ಟಿದ್ರು. ಬಟ್ ನೋಡ್ತೀನಿ ರಿಟರ್ನ್ ಮಾಡಬೇಕಾ ಅಥವಾ ಇಟ್ಕೊಬೇಕಾ ಅನ್ನೋದನ್ನ ನೋಡ್ತೀನಿ. ಬಟ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನಿಮಗೇನಾದ್ರು ಬೇಕಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲನೂ ಲಿಂಕ್ನ ಹಾಕಿರ್ತೀನಿ, ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಇದನ್ನು ಮಾತ್ರ ನೋಡಿಬಿಟ್ಟು ನೀವು ತೊಗೊಳ್ಳಿ. ಸ್ಟೋರೇಜ್ಗಂತೂ ತುಂಬ ಚೆನ್ನಾಗಿದೆ, ಬಟ್ ಕ್ವಾಲಿಟಿ ವೈಸು ನೋಡಿ ತೊಗೊಳ್ಳಿ. ಎಲ್ಲ ಲಿಂಕನ್ನು ಹಾಕಿರ್ತೀನಿ, ನೀವು ಪರ್ಚೇಸ್ ಮಾಡುವಾಗ ನೋಡಿ ತೊಗೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.